ಈ ಶತಮಾನದ ಮಾದರಿ ಹೆಣ್ಣು, ಸ್ವಾಭಿಮಾನದ ಸಾಹಸಿ ಹೆಣ್ಣು.
ಮಮತೆಯ ಪ್ರತಿರೂಪ ಹೆಣ್ಣು, ವಾತ್ಸಲ್ಯದ ಚಿಲುಮೆ ಆಕೆ, ಪ್ರೀತಿ ಸಹನಾ ಮೂರ್ತಿ. ಮಹಿಳೆಯನ್ನು ಬಣ್ಣಿಸಲು ಸಾಧ್ಯವೇ ಇಲ್ಲ. ಮಹಿಳಾ ದಿನವಾದ ಇಂದು ತೆರೆಯ ಮರೆಯ ಸಾಧಕಿಯರನ್ನು ಗುರುತಿಸಲು Suvarna News ಮುಂದಾಗಿದೆ. ಬನ್ನಿ ಹಾಗಿದ್ರೆ ಸುವರ್ಣ ನ್ಯೂಸ್ನ ವಿಶಿಷ್ಟ ಪ್ರಯತ್ನವೇನು ಅಂತ ನಾವೆಲ್ಲರೂ ನೋಡೋಣ.
ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲ್ಲಲ್ಲಿ, ಓ ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲ್ಲಲ್ಲಿ, ಬೆಳಕ ನಿಟ್ಟು ತುಗಿದಾಕೆ, ಬೆಳಕ ನಿಟ್ಟು ತುಗಿದಾಕೆ, ನಿನಗೆ ಬೇರೆ ಹೆಸರು ಬೇಕೆ, ನಿನಗೆ ಬೇರೆ ಹೆಸರು.
ಹಸುರನುಟ್ಟು ಬೆಟ್ಟಗಳಲ್ಲಿ ಮೊಲೆ ಹಾಲಿನ ಹೊಳೆಯ ನಿಲ್ಲಿಸಿ ಬಯಲ ಹಸುರ ನಗಿಸಿದಾಕೆ ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಜಿಎಸ್ ಶಿವರುದ್ರಪ್ಪ ರಚನೆಯ ಹಾಡು ಸಿಎಸ್ ಅಶ್ವಥ್ರ ಭಾವ ಕೊರಳಿನಲ್ಲಿ ತೇಲಿ ಬಂದಾಗ ಕಣ್ಣೆದುರು ಬರೋದು ಅಗಾಧ ಚೈತನ್ಯದ ಹೆಣ್ಣಿನ ಧಾರಣಿ ಗುಣ. ಅಮ್ಮ, ಅಕ್ಕ, ತಂಗಿ, ಗೆಳತಿ, ಅತ್ತಿಗೆ, ಅತ್ತೆ, ನೂರಾರು ರೂಪದ ಹೆಣ್ಣಿಗೆ ನೂರಾರು ಥರದ ಧಾರಿಣಿ ಶಕ್ತಿಗಳಿವೆ. ಪ್ರಕೃತಿಯ ಜೀವಸೆಲೆ ಚೈತನ್ಯದ ಸೆಲೆ, ಇದು ಸಾರ್ವಕಾಲಿಕ ಸತ್ಯ. ಇದನ್ನ ಮತ್ತೆ ಮತ್ತೆ ನೆನಪಿಸುತ್ತಲೇ ಬಂದಿದೆ Suvarna News. ಈ ಪ್ರಯತ್ನದ ಇನ್ನೊಂದು ಹೆಜ್ಜೆ ಸುವರ್ಣ ಮಹಿಳೆ ಪ್ರಶಸ್ತಿಯ ಪ್ರಯತ್ನ.
ಹೆಸರು ಬೇಕೆ ನಿನಗೆ ಬೇರೆ ಹೆಸರು.
ಸುವರ್ಣ ನ್ಯೂಸ್ನ ಎಲ್ಲ ವರದಿಗಾರರು ತೆರೆಮರೆಯಲ್ಲಿರುವ ಮಹಿಳಾ ಸಾಧಕಿಯರನ್ನ ಹುಡುಕಿದ್ದಾರೆ. ಅವರ ಶ್ರಮ, ಸಾಧನೆ, ಸಹಕಾರ ಮನೋಭಾವ, ಸಾಹಸಿ ಜೀವನವನ್ನ ಗುರುತಿಸಿ ಅವರ ಕತೆಗಳನ್ನ ನಮ್ಮೆದುರು ತೆರೆದಿಟ್ಟಿದ್ದಾರೆ. ಅವರಲ್ಲಿ ಕೆಲವು ಸಾಧಕಿಯರನ್ನ ಆರಿಸಿ ಅವರಿಗೆ ಪ್ರಶಸ್ತಿ ನೀಡಲು Suvarna News ಮುಂದಾಗಿದೆ. ಪ್ರಶಸ್ತಿಗೆ 3 ವಿಭಾಗಗಳಿವೆ. ಸಮಾಜ ಸೇವೆ. ಸಮಾಜ ಸೇವೆ ವಿಭಾಗದಲ್ಲಿ ಅಂಗವಿಕಲರ ಜೀವನಕ್ಕಾಗಿ ಶ್ರಮಿಸುತ್ತಿರುವ ಬೆಂಗಳೂರಿನ ಪವಿತ್ರ, ಬಳ್ಳಾರಿಯಲ್ಲಿ 5,000ಕ್ಕೂ ಹೆಚ್ಚು ಹೆರಿಗೆಗಳನ್ನ ಮಾಡಿಸಿ ಗರ್ಭಿಣಿಯರ ಅಚ್ಚುಮೆಚ್ಚಿನವರಾಗಿರುವ ಆದೆಮ್ಮ, 3,000ಕ್ಕೂ ಹೆಚ್ಚು ಗಿಡಗಳನ್ನ ನೆಟ್ಟು ಪೋಷಿಸುತ್ತಿರುವ ಕೊಪ್ಪಳದ ಸಾಲುಮರದ ದೇವಮ್ಮ, ಶಿಕ್ಷಕಿಯಾಗಿ ನಿವೃತ್ತಿಯಾದರೂ ಬಡ ಮಕ್ಕಳಿಗೆ ಪಾಠ ಹೇಳಿಕೊಡುತ್ತಿರುವ ಲೂಸಿ ಸಾಲ್ಡಾನ ಹಾಗೂ ಅನಾಥಾಲಯವನ್ನ ನಡೆಸುತ್ತಿರುವ ಮೈಸೂರಿನ ಪುಟ್ಟವೀರಮ್ಮ ಎಂಥವರ ಎದುರಲ್ಲೂ ಹೆಮ್ಮೆ ಮೂಡಿಸಬಲ್ಲ ಸ್ಫೂರ್ತಿಯ ಖನಿಗಳು.
ಸಾಹಸಿ ಜೀವನ. ಇನ್ನು ಸ್ಮಶಾನದಲ್ಲೇ ಜೀವನ ನಡೆಸಿ ತನ್ನವರನ್ನ ಸಾಕುತ್ತಿರುವ ಚಿಕ್ಕಮಗಳೂರಿನ ಭಾಗೀರಥಿ ಭಾಗ್ಯಮ್ಮ, HIV ಪೀಡಿತರಿಗೆ ಆಶಾಕಿರಣವಾಗಿ ಕಾರ್ಯನಿರ್ವಹಿಸುತ್ತಿರುವ ಗುಲ್ಬರ್ಗಾದ ಸುವರ್ಣ, 103 ವರ್ಷವಾದರೂ ವಿರಮಿಸದೆ ಕೆಲಸ ಮಾಡಿ ಜೀವನ ನಡೆಸುತ್ತಿರುವ ಹಾವೇರಿಯ ಸಿದ್ದಮ್ಮ, ಆಟೋ ಓಡಿಸುತ್ತಾ ಬದುಕು ಕಟ್ಟಿಕೊಂಡಿರುವ ಹಾಸನದ ಸಂಸದ, ಇಳಿಗಾಲದಲ್ಲೂ ಪಂಚರ್ ಶಾಪ್ ನಡೆಸುತ್ತಾ ಜೀವನ ನಿರ್ವಹಿಸುತ್ತಿರುವ ಶಾಂತಮಜ್ಜಿ ಅವರುಗಳದ್ದು ನಿಜಕ್ಕೂ ಸಾಹಸಿ ಜೀವನವಲ್ಲದೆ ಬೇರೇನೂ ಅಲ್ಲ. ಉದ್ಯಮ. ತಮ್ಮ ಬದುಕನ್ನಷ್ಟೇ ಅಲ್ಲದೆ ಬೇರೆ ನೂರಾರು ಜನರಿಗೂ ಬದುಕು ಕೊಟ್ಟವರ ಸಾಲಿನಲ್ಲಿ ನಿಲ್ಲುವ ಉದ್ಯಮಿಗಳೆಂದರೆ ಉತ್ತರ Karnataka ದ ತಿಂಡಿ ತಿನಿಸುಗಳ ಮೂಲಕ ನೂರಾರು ಜನರಿಗೆ ಉದ್ಯೋಗ ಕೊಟ್ಟಿರುವ ಮಂಜುಳಾ ಬಿರಾದರ್, ಗೊಂಬೆಗಳ ತಯಾರಿಕೆಯಲ್ಲಿ ದೇಶದಾದ್ಯಂತ ಹೆಸರು ಮಾಡಿರುವ ಚಿಕ್ಕಬಳ್ಳಾಪುರದ ಸೀತಮ್ಮ, ಅಗರಬತ್ತಿ ಕಾರ್ಖಾನೆ ಮೂಲಕ 100ಕ್ಕೂ ಹೆಚ್ಚು ಜನರಿಗೆ ಉದ್ಯೋಗ ಕಲ್ಪಿಸಿರುವ ತಾರಾಬಾಯಿ, ಹೋಳಿಗೆ ಉದ್ಯಮದ ಮೂಲಕ ಮಾದರಿಯಾಗಿರುವ ಶಿವಮೊಗ್ಗ ಹೋಳಿಗೆ ಗೌರಮ್ಮ ಹಾಗೂ ಪುಷ್ಪೋದ್ಯಮದ ಮೂಲಕ ಹೆಸರು ಮಾಡಿರುವ ಆಶಾ ಶೇಷಾದ್ರಿ. ಇವರಷ್ಟೇ ಅಲ್ಲ, ನೂರಾರು ಮಹಿಳೆಯರು ತೆರೆಮರೆಯಲ್ಲಿ ಸಾಕಷ್ಟು ಸಾಧನೆಗಳನ್ನ ಮಾಡಿದ್ದಾರೆ. ಅವರ ಪೈಕಿ ನಾವೇ ಪ್ರಶಸ್ತಿಗಾಗಿ ಕೆಲವು ಸಾಧಕಿಯರನ್ನ ಗುರುತಿಸಿ ನಿಮ್ಮಿಂದ ಮತಗಳನ್ನ ಆಹ್ವಾನಿಸಿದ್ದೇವೆ. ಮಾರ್ಚ್ 29ರಂದು ಅದ್ಧೂರಿ ಸಮಾರಂಭದಲ್ಲಿ ಪ್ರತಿ ವಿಭಾಗದಲ್ಲಿ ಒಬ್ಬರಿಗೆ ಪ್ರಶಸ್ತಿ ನೀಡಲಾಗುವುದು. ಜೊತೆಗೆ ಇವರಲ್ಲೇ ಒಬ್ಬರನ್ನ ಸುವರ್ಣ ಮಹಿಳೆ ಅಂತಲೂ ಗುರುತಿಸಲಾಗುವುದು. ಈ ಸಾಧಕಿಯರ ವರದಿಗಳು ಇನ್ನು ಪ್ರತಿ ನ್ಯೂಸ್ ಬುಲೆಟಿನ್ನಲ್ಲೂ ಪ್ರತಿದಿನ ಪ್ರಸಾರವಾಗಲಿದೆ. ಅವರ ಸಾಧನೆಯನ್ನ ಗುರುತಿಸಿ ಮತ ಹಾಕುವ ಕೆಲಸ ನಿಮ್ಮದು. ಸಮಾಜ ಸೇವೆ. ಸುವರ್ಣ ಮಹಿಳೆ ಪ್ರಶಸ್ತಿಯ ಸಮಾಜ ಸೇವೆ ವಿಭಾಗದಲ್ಲಿ ನೀವು ನಾಮಿನೇಟ್ ಮಾಡಬೇಕಾದ ರೀತಿ: ನಿಮ್ಮ ಆಯ್ಕೆ ಪವಿತ್ರ ಆದರೆ SS1 ಅಂತಲೂ, ಆದೆಮ್ಮ ಆದರೆ SS2 ಅಂತಲೂ, ಸಾಲುಮರದ ದೇವಮ್ಮನಿಗೆ SS3 ಅಂತಲೂ, ಲೂಸಿ ಸಾಲ್ಡಾನ ಅವರಿಗೆ SS4 ಅಂತಲೂ, ಪುಟ್ಟ ವೀರಮ್ಮ ಅವರಿಗೆ SS5 ಅಂತಲೂ ಟೈಪ್ ಮಾಡಿ 9241012211 ನಂಬರ್ಗೆ SMS ಮಾಡಬೇಕು. ಸಾಹಸಿ ಜೀವನ. ಸುವರ್ಣ ಮಹಿಳೆ ಪ್ರಶಸ್ತಿಯ ಸಾಹಸಿ ಜೀವನ ವಿಭಾಗದಲ್ಲಿ ನೀವು ನಾಮಿನೇಟ್ ಮಾಡಬೇಕಾದ ರೀತಿ: ನಿಮ್ಮ ಆಯ್ಕೆ ಭಾಗೀರಥಿ ಭಾಗ್ಯಮ್ಮ ಆದರೆ SJ1 ಅಂತಲೂ, ಸುವರ್ಣ ಆದರೆ SJ2 ಅಂತಲೂ, ಸಿದ್ದಮ್ಮನಿಗೆ SJ3 ಅಂತಲೂ, ಸಂಸದ ಅವರಿಗೆ SJ4 ಅಂತಲೂ, ಶಾಂತಮಜ್ಜಿ ಅವರಿಗೆ SJ5 ಅಂತಲೂ ಟೈಪ್ ಮಾಡಿ 9241012211 ನಂಬರ್ಗೆ SMS ಮಾಡಬೇಕು.
ಮರಗಿಡವು ಮುಂಗುರುಳನು
ಉದ್ಯಮ. ಸುವರ್ಣ ಮಹಿಳೆ ಪ್ರಶಸ್ತಿಯ ಉದ್ಯಮ ವಿಭಾಗದಲ್ಲಿ ನೀವು ನಾಮಿನೇಟ್ ಮಾಡಬೇಕಾದ ರೀತಿ: ನಿಮ್ಮ ಆಯ್ಕೆ ಮಂಜುಳಾ ಬಿರಾದರ್ ಆದರೆ UM1 ಅಂತಲೂ, ಸೀತಮ್ಮ ಆದರೆ UM2 ಅಂತಲೂ, ತಾರಾಬಾಯ್ ಅವರಿಗೆ UM3 ಅಂತಲೂ, ಹೋಳಿಗೆ ಗೌರಮ್ಮ ಅವರಿಗೆ UM4 ಅಂತಲೂ, ಆಶಾ ಶೇಷಾದ್ರಿ ಅವರಿಗೆ UM5 ಅಂತಲೂ ಟೈಪ್ ಮಾಡಿ 9241012211 ನಂಬರ್ಗೆ SMS ಮಾಡಬೇಕು. ತಪ್ಪದೇ ವೋಟ್ ಮಾಡಿ, ನಮ್ಮ ಪ್ರಯತ್ನದಲ್ಲಿ ಕೈಜೋಡಿಸಿ.
ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ.